ತುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು ಸದ್ಗುರುವೇ ಎಲ್ಲಿ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ರಬಕವಿ ಬನಹಟ್ಟಿ ನಗರದಲ್ಲಿ ಶ್ರೀ ಗುರುದೇವ್ ಬ್ರಹ್ಮಾನಂದ ಉತ್ಸವ ಅದ್ದೂರಿಯಾಗಿ ಜರುಗಿತು. ಶ್ರೀ ಗುರುದೇವ್ ಬ್ರಹ್ಮಾನಂದ ಶಿವಯೋಗಿಗಳ ಒಂದೂರ ಐವತ್ತೊಂಬತ್ತನೇ ಜಯಂತಿ ಮತ್ತು ಶ್ರೀ ಗುರುದೇವರ ಸಿದ್ದೇಶ್ವರ ಮಹಾಸ್ವಾಮಿಗಳ ಎಂಬತ್ತೊಂದನೇ ಜಯಂತಿ ಹಾಗೂ ಮೂರನೇ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಹಾಗೂ ಗುರುದೇವ ಮಂದಿರ ಕಳಸಾರೋಹಣ ಹಾಗೂ ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ ಅಂಗವಾಗಿ ಸುಮಾರು ಹದಿನೇಳು ದಿವಸಗಳ ಕಾಲ ಮಕರ ಸಂಕ್ರಮಣದ ನಿಮಿತ್ತವಾಗಿ ದಿವಸ ಬೆಳಿಗ್ಗೆ ಐದೂವರೆ ಗಂಟೆಗೆ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ಮೂರ್ತಿಗೆ ಅಭಿಷೇಕ, ಜಪ, ತಪ, ಮಂತ್ರ ಹೂವಿನಿಂದ ಅಲಂಕರಿಸಿದ ದೇವಸ್ಥಾನ. ನಂತರ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಪೀಠ ಆರೋಹಣ, ಕಿರೀಟಧಾರಣೆ ಪರಮ ಪೂಜ್ಯ ಪೂಜ್ಯರ ಸಮ್ಮುಖದಲ್ಲಿ ಮತ್ತು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಕಿರೀಟಧಾರಣೆ ಜರುಗಿತು. ನಂತರ ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿ ಗಂಗಾ ಜಲವನ್ನು ಎಲ್ಲ ಭಕ್ತರಿಗೆ ಸಿಂಪಡಿಸಿದರು. ನಂತರ ಎಲ್ಲ ಭಕ್ತರು ಕೂಡಿ ಪರಮ ಪೂಜ್ಯ ಶ್ರೀಗಳಿಗೆ ಹಿರಿಯರು ಮತ್ತು ಸಂಘಗಳು, ಮಹಿಳೆಯರು ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ನಮ್ಮ ಊರಿನಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. ಯಾಕೆಂದರೆ ಇಂತಹ ಅಜ್ಜನ ಉತ್ಸವ ಎಲ್ಲರ ಗಮನ ಸೆಳೆಯಿತು. ರಬಕವಿ ನಗರದಲ್ಲಿ ವಿಶೇಷ ಅಂದರೆ ಸುಮಾರು ಹದಿನೇಳು ದಿವಸಗಳ ಕಾಲ ಭಾರೀ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು. ಅರವತ್ತ್ಮೂರು ಬಾವಿಗಳು, ಅರವತ್ತ್ಮೂರು ಶ್ರೀ ಮಹಾದೇವ ಮಂದಿರ ಮೆಟ್ಟಿಲು, ಅರವತ್ತ್ಮೂರು ಮಠಗಳು, ಅರವತ್ತ್ಮೂರು ಗುಡಿಗಳು ಇರುವುದರಿಂದ ಶ್ರೀ ಗುರುದೇವ ಬ್ರಹ್ಮಾನಂದ ಉತ್ಸವದ ಸಂದರ್ಭದಲ್ಲಿ ಅರವತ್ತ್ಮೂರು ಪೂಜ್ಯರನ್ನು ಕೂಡ ಈ ಉತ್ಸವ ಕಾರ್ಯಕ್ರಮದಲ್ಲಿ ಬರಮಾಡಿಕೊಂಡರು ಬರಮಾಡಿಕೊಂಡ ಸಾಕ್ಷಿಯಾಗಿದೆ. ಮತ್ತು ಅಜ್ಜನ ಉತ್ಸವ ನಡೆಯುವ ಜಾತ್ರೆಗೆ ಎಲ್ಲ ಊರಿನ ಭಕ್ತರು ಅಜ್ಜನ ಭಕ್ತಿ ಬುತ್ತಿ ರೊಟ್ಟಿ ಜಾತ್ರೆ, ಶೇಂಗಾ ಹೋಳಿಗೆ ಜಾತ್ರೆ, ಇನ್ನೂ ಅನೇಕ ಥರದ ಪ್ರಸಾದ ರೂಪದಲ್ಲಿ ತಂದು ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ದಾಸೋಹಕ್ಕೆ ಅರ್ಪಿಸಿದರು. ಹಾಗೂ ಪೂಜ್ಯರ ತುಲಾಭಾರ, ಭಕ್ತಿ ತುಲಾಭಾರ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಜರುಗಿತು. ಪ್ರತಿದಿನ ಸಾಯಂಕಾಲ ಮಹಾತ್ಮರ ಜೀವನ ಚರಿತ್ರೆಯನ್ನು ಪ್ರವಚನ ಮೂಲಕ ಭಕ್ತರಿಗೆ ಬೋಧಿಸಿದರು. ನಂತರ ಪ್ರಸಾದ ಸೇವೆ ಕೂಡ ಸಲ್ಲಿಸಿದರು. ತದನಂತರ ಪೀಠಾರೋಹಣ ನಂತರ ಪ್ರಪ್ರಥಮವಾಗಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ನಂತರ ಭಕ್ತರು ಪರಮ ಪೂಜ್ಯರ ಕಿರೀಟಧಾರಣೆಯನ್ನು ಕಣ್ತುಂಬಿಕೊಂಡರು. ವರದಿಗಾರ ಸಂಗಪ್ಪ ಪಿಚ್ಚಿತಿರ್ಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ ಓಂ ಶಿವಾಯ ನಮ.
ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹನ್ನೆರಡು ವರ್ಷ ಮುಗೀತು. ಹನ್ನೆರಡು ವರ್ಷದ ಒಂದು ಪಟ್ಟ, ಒಂದು ಪಟ್ಟ ಅಂದರೆ ಹನ್ನೆರಡು ವರ್ಷಕ್ಕೊಮ್ಮೆ ಇಂಥ ಅವ್ರ ಪೀಠಾರೋಹಣ ನಡೀತೈತಿ. ದ್ವಾದಶ ಮಹೋತ್ಸವ ಅಂತಾರೆ. ಈ ದ್ವಾದಶ ಮಹೋತ್ಸವ ಜರುಗ.
ಸದ್ಗುರುವಿನ ಮೇಲೆ ಶಿವ ಸಾಂಬನ ಮೇಲೆ ಓ.
ಸದ್ಗುರುವಿನ ಮೇಲೆ ಶಿವ.
ನಂತರದಲ್ಲಿ ಶ್ರೀ ಬಸವರಾಜ್ ಕೋಪಳ್ಳಿ ಅವರ ಸಹೋದರರಾದ ಶ್ರೀ ಲಿಂಗರಾಜ್ ಕೋಪಳ್ಳಿ, ಜಿಲ್ಲಾ ನ್ಯಾಯಾಧೀಶರು.
ಕೃಪಾಶೀರ್ವಾದ ಹಾಗೂ.
ಈ ಒಂದು ಮಕರ ಸಂಕ್ರಮಣದ ಶುಭಾಶಯವನ್ನ ತಮ್ಮೆಲ್ಲರಿಗೂ ಕೋರ್ತಾ, ಗುರುಗಳ ಸತ್ಪರಂಪರೆಯಂತೆ ಬಹಳ ವಿಶೇಷವಾದಂಥ ಆಚರಣೆಗಳು ಈ ವೇದಿಕೆಯಲ್ಲಿ ನಡೆದುಕೊಂಡು ಬರ್ತಾ ಇರುವಂತಹದ್ದು. ತಾವೆಲ್ಲ ಈ ವರ್ಷ ಈ ಕಾರ್ಯಕ್ರಮವನ್ನ ಬಹುಶಃ ನೆನಪಿಡುವಂತಹ, ಸ್ವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಸ್ಮರಣೀಯವಾಗಿರುವಂತಹ ದಿನಗಳನ್ನಾಗಿ ಮಾಡಿದ್ದೀರಿ. ಕಳೆದ ಹದಿನಾರು ದಿನಗಳಿಂದ ನಡೆದುಕೊಂಡು ಬಂದಿರುವಂತಹ ಈ ಕಾರ್ಯಕ್ರಮ ಇವತ್ತು ಹದಿನೇಳು ದಿನಕ್ಕೆ ಪಾದಾರ್ಪಣೆಯನ್ನ ಮಾಡಿ ಸಂಪನ್ನಗೊಳ್ಳುವಂತಹ ಸಂದರ್ಭದಲ್ಲಿದೆ. ಈ ಸಂದರ್ಭದಲ್ಲಿ ದ್ವಾದಶ ಪೀಠಾರೋಹಣದ ಸಂದರ್ಭವನ್ನು ಮುಂದಿಟ್ಟುಕೊಂಡು ಮಠದ ಗುರುಗಳಿಗೆ ಪೀಠಾರೋಹಣವನ್ನು ನೆರವೇರಿಸಬೇಕು ಅನ್ನುವಂಥ ಅಪೇಕ್ಷೆಯನ್ನ ತಾವೆಲ್ಲರೂ ಕೂಡ ಇಟ್ಟುಕೊಳ್ಳುವ ಮೂಲಕ ಒಂದು ಸುಂದರವಾಗಿರುವಂತಹ ಆಶ್ರಮಕ್ಕೆ ಒಪ್ಪುವಂತಹ ಗುರುಗಳ ಪೀಠವನ್ನ, ಗುರುಪೀಠವನ್ನ ತಾವೆಲ್ಲರೂ ಕೂಡ ಮಾಡಿಸಿ ಅದಕ್ಕೆ ತಾವೆಲ್ಲರೂ ಕೂಡ ಅನೇಕ ರೀತಿಯ ಸೇವೆಗಳನ್ನ ಮಾಡ್ತಾ ಬಂದಿದ್ದೀರಿ. ಗುರುದೇವ ಬ್ರಹ್ಮಾನಂದ ಆಶ್ರಮವು ಒಂದು ಸತ್ಪರಂಪರೆಯಾಗಿದೆ. ಸತ್ಸಂಸ್ಕೃತಿಯನ್ನ ನಮ್ಮ ನಗರದಲ್ಲಿ ಅಲ್ಲದೆ ನಾಡಿನ ತುಂಬೆಲ್ಲ ಬಿತ್ತುವಂಥದ್ದಾಗಿದೆ. ಇಂಥ ಒಂದು ಸತ್ಪರಂಪರೆಯ ಶ್ರೀಮಠಕ್ಕೆ ಒಂದು ಗುರುಪೀಠ ಇರಬೇಕು ಅನ್ನುವ ಆಸೆ, ಆ ಆಸೆಯಂತೆ ತಾವೆಲ್ಲ ಸಿಂಹಾಸನವನ್ನು ಮಾಡಿಸಿ ಮತ್ತೆ ಅದಕ್ಕೆ ಒಪ್ಪುವಂತಹ ಪೀಠಾರೋಹಣಕ್ಕೆ ನೆರವಾಗುವಂತಹ ಕಿರೀಟವನ್ನು ಮಾಡಿಸುವ ಮೂಲಕ ಬೆಳ್ಳಿಯ ಹಾರ, ಪಾದುಕೆ, ಬೆತ್ತ ಇವೆಲ್ಲವನ್ನು ಸಮರ್ಪಣೆಯ ಮಾಡುವ ಮೂಲಕವಾಗಿ ನಮ್ಮ ಗುರುಗಳು ನಮ್ಮ ಅಭಿಮಾನ ಅನ್ನುವುದನ್ನ ತಾವೆಲ್ಲರೂ ತೋರಿಸಿಕೊಡ್ತಾ ಬಂದಿದ್ದೀರಿ. ತಮ್ಮೆಲ್ಲರ ಪ್ರೀತಿಗೆ, ತಮ್ಮೆಲ್ಲರ ಅಭಿಮಾನಕ್ಕೆ ತುಂಬ ಹೃದಯದ ಗೌರವದ ಧನ್ಯವಾದಗಳನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀವಿ. ನಾವೆಲ್ಲ ಅನೇಕ ಮಾತುಗಳನ್ನು ಹೇಳುವಂತಹದ್ದಿದ್ರೂ ಕೂಡ ಈ ವಿಶೇಷ ಸಂದರ್ಭದಲ್ಲಿ ಎಲ್ಲ ಮಾತುಗಳಿಗೆ ಅವಕಾಶವನ್ನು ತೆಗೆದುಕೊಳ್ಳಲಾರದೆ ನಮ್ಮ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ ಬ್ರಹ್ಮಾನಂದ ಗುರುಗಳಿಂದ ಪ್ರಾರಂಭವಾಗಿ ಸಿದ್ದೇಶ್ವರ ಗುರುಗಳ ಕಾಲಕ್ಕೆ ಬಹಳ ಹೆಮ್ಮರವಾಗಿ ಬೆಳೆದು ನಿಂತಿರುವಂತಹದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಬ್ರಹ್ಮಾನಂದ ಆಶ್ರಮ ತನ್ನ ಒಂದು ವ್ಯವಸ್ಥೆಯಲ್ಲಿ ಸಾಕಷ್ಟು ಸೇವೆಯನ್ನ ಸಮಾಜಮುಖಿಯಾಗಿ ರಾಜ್ಯದ ಮಟ್ಟದಲ್ಲಿ ಮಾಡ್ತಾ ಬಂದಿರುವಂತಹದ್ದು. ಐದು ಜಿಲ್ಲೆಗಳಲ್ಲಿ ತನ್ನ ಆಶ್ರಮಗಳನ್ನು ಹೊಂದಿರುವಂತಹ ಶ್ರೀಮಠ, ಅಲ್ಲದೆ ಎಂಟು ಹತ್ತು ಶಾಲೆಗಳನ್ನ, ಮೂರ್ನಾಲ್ಕು ಬ್ಯಾಂಕುಗಳನ್ನ, ಹತ್ತಾರು ವ್ಯವಸ್ಥೆಗಳನ್ನ ರೂಪಿಸಿಕೊಂಡು ಬೆಳೀತಕ್ಕಂತಹ ಸಂಸ್ಥೆ ಇದು. ಸಮಾಜಮುಖಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ಧರ್ಮ ಅಧ್ಯಾತ್ಮವನ್ನೇ ತನ್ನ ಉಸಿರಾಗಿಸಿಕೊಂಡು ಕೆಲಸ ಮಾಡ್ತಾ ಇದೆ. ಆ ಹಿನ್ನೆಲೆಯ ಸಂಪ್ರದಾಯವನ್ನ ನಮ್ಮ ಶ್ರೀ ಗುರುಗಳು ಗುರುಗಳು ಈ ಮಠಕ್ಕೆ ಹಾಕಿಕೊಡ್ತಾ ಬಂದಿರುವಂತಹದ್ದು. ಈ ಶುಭ ಸಂದರ್ಭದಲ್ಲಿ ಗುರುಗಳ ಸತ್ಪರಂಪರೆಯನ್ನ ಮುಂದೆ ತೆಗೆದುಕೊಂಡು ಹೋಗುವಂತಹ ಕರ್ಣಧಾರತ್ವ ನಮ್ಮ ಹೆಗಲಿಗೆ ಬಂದಾಗ ಅದನ್ನ ಗುರುಗಳ ಆಶೀರ್ವಾದ ಅಂತ ಭಾವಿಸಿ ಅದನ್ನ ನಾವು ಪ್ರೀತ್ಯರ್ಥವಾಗಿ ಸ್ವೀಕಾರ ಮಾಡಿದ್ದೇವೆ. ಮಾಡುವ ಎಲ್ಲ ಸೇವೆಗಳು ಅದು ಗುರುಗಳ ಪ್ರೇರಣೆಯಿಂದ ನಡೆದಿದ್ದಾವೆ, ಗುರುಗಳ ಆಶೀರ್ವಾದದಿಂದ ನಡೆದಿದ್ದಾವೆ, ಸದ್ಭಕ್ತರ ಸಹಕಾರದಿಂದ ನಡೆದಿದ್ದಾವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೃದಯಾರೆ ನೆನೆಸಿಕೊಳ್ಬೇಕಾಗ್ತದೆ. ನಿನ್ನೆಯ ದಿನ ನಾವು ಎಲ್ಲ ವಿಚಾರಗಳನ್ನು ತಮ್ಮ ಮುಂದೆ ಹೇಳಿಕೊಂಡಂತೆ ನಮ್ಮ ಶ್ರೀ ಗುರುಗಳ ಆಶೀರ್ವಾದ, ಸದ್ಭಕ್ತರ ಸಹಕಾರ ಈ ಆಶ್ರಮದ ಬೆಳವಣಿಗೆಗೆ ನೆರವಾಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷವಾಗುತ್ತೆ. ಪ್ರಸ್ತುತ ದಿನಮಾನದಲ್ಲಿ ಜಾತಿ ರಾಜಕೀಯವೇ ಹೆಚ್ಚಾಗಿ ಬೆಳೀತಕ್ಕಂತಹದ್ದಿದ್ರೂ ಕೂಡ ಭಕ್ತಿಗೆ ಬರವಿಲ್ಲ, ಅಧ್ಯಾತ್ಮಕ್ಕೆ ಕೊರತೆ ಇಲ್ಲ ಅನ್ನೋ ಹಾಗೆ ಬೆಳೆದು ಬಂದಿರುವಂತಹ ಆಶ್ರಮ ಅದು ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಇಂಥ ದಿನಮಾನದಲ್ಲಿ ನಾವೆಲ್ಲರೂ ನೋಡ್ತಾ ಇದ್ದೀವಿ, ಬ್ರಹ್ಮಾನಂದ ಗುರುಗಳು ಮುಂದಿನ ದಿನಮಾನವನ್ನ ಬಲ್ಲವರೇ ನೋಡ್ಬೇಕಪ್ಪ ಅಂತ ಆಶ್ಚರ್ಯಪಟ್ಟಿದ್ರಂತೆ. ಹಾಗಾದ್ರೆ ಬಲ್ಲವರೇ ನೋಡಬೇಕು ಅನ್ನೋದಾದರೆ ಅದನ್ನು ನಾವು ಬೇರೆ ಅರ್ಥವನ್ನು ಮಾಡಿಕೊಳ್ಳೋದೇನೇ ಇಲ್ಲ. ಬಲ್ಲವರೇ ನೋಡಬೇಕು ಅಂತಂದ್ರೆ ಮುಂದಿನ ದಿನಮಾನ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ ರಾಜ್ಯ ಮಟ್ಟದಲ್ಲಿ ವಿಶೇಷವಾದ ಕಾರ್ಯಗಳ ಮೂಲಕವಾಗಿ ಬೆಳೀತದೆ ಎನ್ನುವ ಅಪೇಕ್ಷೆಯನ್ನ ಶ್ರೀ ಗುರುಗಳು ಇಟ್ಕೊಂಡಿದ್ರೇನೋ ಅಂತ ಅನಿಸ್ತದೆ. ಹಾಗಾಗಿ ಆ ಗುರುಗಳು ಹೇಳ್ತಾ ಇದ್ರಂತೆ, ಮುಂದಿನ ದಿನಮಾನದಲ್ಲಿ ಮತ್ತೆ ನಾನು ಬಂದು ಆ ಕಾರ್ಯ ಮಾಡ್ತೇನೆ ಅಂತ ಹೇಳಿ. ಆ ಹಿನ್ನೆಲೆಯನ್ನು ನೋಡಿದಾಗ ಗುರುಗಳು ಬಹುಶಃ ನಮ್ಮೊಳಗೆ ನಿಮ್ಮೊಳಗೆ ಪ್ರವೇಶ ಮಾಡಿ ತಮಗೆ ಬೇಕಾಗಿರುವ ಎಲ್ಲ ಕಾರ್ಯಗಳನ್ನ ಮಾಡಿಸಿಕೊಳ್ತಾ ಇದ್ದಾರೇನೋ ಅಂತ ಅನಿಸ್ತದೆ. ನಾವೆಲ್ಲ ಲೆಕ್ಕ ಹಾಕಿ ನೋಡಿದ್ರೆ ಬಹುಶಃ ನಮ್ಮ ನಿಮ್ಮ ಶಕ್ತಿ ಬಹಳ ಸಣ್ಣದು, ಆದರೆ ಮಾಡುವ ಕಾರ್ಯಗಳೆಲ್ಲ ಇಷ್ಟು ದೊಡ್ಡದಾಗಿ ಆಗ್ತಾ ಇದ್ದಾವೆ ಅಂತಂದ್ರೆ ಇದಕ್ಕೆ ಕಾರಣ ನಮ್ಮ.